ಕೃಷ್ಣ ಬೈರೇಗೌಡರು ಮಾತೊಳಗೆ ಹೇಳಿದರು, ವ್ಯಕ್ತಿಗೆ ನಾವು ಭಾಳ ಗೌರವ ಕೊಡ್ತೀವಿ, ಅವನ ವೃತ್ತಿಗಲ್ಲಂತ, ಕಸುಬಿಗೆ ಅಲ್ಲ ಅಲ್ಲ ಕಸುಬಿಗೆ ಕಸುಬು ಕೊಡಲ್ಲ ಅಂದ್ರೆ ನೀವು ಬಾಯಿ ತಪ್ಪು ಅಂದಿರ್ಬೋದು. ನಾನು I know that you will not mean it. ಆ ಕಸುಬಿಗೆ ಕಸುಬಿಗೆ ಗೌರವ ಕೊಡೋದು ಡಿಗ್ನಿಟಿ ಆಫ್ ಲೇಬರ್, ಕಸುಬಿಗೆ ಗೌರವ ಕೊಡುವಂಥದ್ದು ಭಾಳ ಮುಖ್ಯ. ಭಾಳ ವರ್ಷದಿಂದ ಇಡೀ ನಗರದ ಎಲ್ಲ ಹೊಲಸುಗಳನ್ನು ತೆಗೆದು ಹಾಕುವಂಥದ್ದು ಇದೆಯಲ್ಲ, ಅವರ ಸ್ಥಾನದಲ್ಲಿ ಒಂದು ಎರಡು ನಿಮಿಷ ನಾವು ಯೋಚನೆ ಮಾಡಿದರೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಾಗ್ತದೆ. ಅದ ಆ ದೃಷ್ಟಿಯಿಂದ ನಾನು ಮುಖ್ಯಮಂತ್ರಿ ಇದ್ದಾಗ ಕಾನೂನಲ್ಲಿ ತಿದ್ದುಪಡಿ ತಂದು ಅವರಿಗೆ ಪರ್ಮನೆಂಟಾಗಿ ಮಾಡೋದಕ್ಕೆ ಆದೇಶವನ್ನು ಕೂಡ ಮಾಡಿದ್ವಿ. ಸುಮಾರು ಹನ್ನೊಂದು ಸಾವಿರ ಜನಕ್ಕೆ ಆದೇಶ ಕೊಟ್ವಿ. ಇನ್ನ ಒಂದು ನಿಮಿಷ, ಇನ್ನ ಮೂವತ್ನಾಲ್ಕು ಸಾವಿರ ಜನರಿಗೆ ಕೊಡಬೇಕಾಗಿದೆ ಬೇರೆ ಬೇರೆ ನಗರ ಪ್ರದೇಶದಲ್ಲಿ ಇರುವಂಥವ್ರಿಗೆ. ಆ ಪ್ರಕ್ರಿಯೆ ಈಗ ನಡೀತಾ ಇದೆ. ಆದಷ್ಟು ಬೇಗನೆ ಅವ್ರಿಗೆ ಕೊಟ್ಟರೆ ಇಲ್ಲಿ ಕರೆಸಿ ಆ ಸ್ಥಾನ ಕೊಟ್ಟಿದ್ದಕ್ಕೆ ಸಾರ್ಥಕತೆ ಆಗುತ್ತೆ. ಕೇವಲ ನಾವು ಇಲ್ಲಿ ಇಲ್ಲಿ ಮೇಲೆ ಕುಂತಿದ್ದಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ ಅಂತೇಳಿ ನಾವು ತಿಳಿದಿದ್ದೇನೆ ನಾವು ಮಾಡ್ಕೊಂತ ಹೋದರೆ ಅದಕ್ಕೇನು ಅರ್ಥ ಬರೋದಿಲ್ಲ. ನಮ್ಮ ಸೂಕ್ಷ್ಮತೆ, ನಮ್ಮ ಬದ್ಧತೆ ಮತ್ತು ನಮ್ಮ ರಿಸ್ಪಾನ್ಸ್, ನಮ್ಮ ರಿಸ್ಪಾನ್ಸ್ ಯಾವಾಗಿರಬೇಕು ಅಂದರೆ, ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಕಟ್ಟ ಕಡೆಯ ಮನುಷ್ಯನಿಗೆ ಏನಾದರೂ ಒಳ್ಳೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಾಗ ಹಿಂದೆ ಮುಂದೆ ನೋಡಬಾರ್ದು. ಅದಕ್ಕಾಗಿ ನಾನು ನಿಮಗೂ ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಚರ್ಚೆ ಮತ್ತೊಮ್ಮೆ ನೀವು ಹುಟ್ಟಾಕಿದ್ರಿ, ಆ ಪ್ರಕ್ರಿಯೆ ಪೂರ್ಣ ಆಗಬೇಕು. ಸಂಪೂರ್ಣವಾಗಿ ಅವ್ರಿಗೆ ಶಾಶ್ವತವಾದಂಥ ಸೇವಾ ಸೇವಾ ಇದು ಭದ್ರತೆ ಸಿಗಬೇಕು. ಅದಕ್ಕೆ ಈಗಾಗಲೇ ಕಾನೂನು ಆಗಿದೆ, ಪ್ರಕ್ರಿಯೆ ಹನ್ನೊಂದು ಸಾವಿರ ಜನಕ್ಕೆ ಕೊಟ್ಟಿದ್ದೇವೆ, ಮಿಕ್ಕೋರು ಕೂಡ ಕೊಡುವಂಥ ಕೆಲಸ ಕೂಡಲೇ ಆಗಬೇಕು, ಅದು ಸಾರ್ಥಕತೆ ಆಗ್ತದೆ. ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ನಾವೆಲ್ಲ ಬಹಳ ಚರ್ಚೆ ಮಾಡ್ತೀವಿ. ಈ ಸದನದಲ್ಲಿ ಯಾರಿಗೆ ಇಲ್ಲಿ ಬಂದು ರಿಪ್ರೆಸೆಂಟೇಷನ್ ಮಾಡೋಕ್ಕಾಗೋದಿಲ್ಲ. ಉದಾಹರಣೆಗೆ ಮಕ್ಕಳಿಗೆ ಈ ಸದನದಲ್ಲಿ ಬಂದು ಒಳಗಡೆ ಬಂದು ತಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ವನ್ಯಜೀವಿಗಳಿಗೆ, ಪ್ರಾಣಿಗಳಿಗೆ ಇಲ್ಲಿ ಬಂದು ಮಾತಾಡೋ ಪ್ರಶ್ನೆನೇ ಇಲ್ಲ ಅವರು. ಆದರೆ ನಮ್ಮ ಸಂವೇದನಾಶೀಲವಾಗಿರುವಂಥ ಪ್ರಜಾಪ್ರಭುತ್ವದ ಅತ್ಯಂತ ಉನ್ನತವಾಗಿರುವಂಥ ಒಂದು ಪ್ರಕ್ರಿಯೆ ಏನಪ್ಪಾ ಅಂದರೆ, ಯಾರು ಈ ಸದನದಲ್ಲಿ ರಿಪ್ರೆಸೆಂಟ್ ಆಗಲ್ಲ ಅವರ ಬಗ್ಗೆ ನಾವು ಹೆಚ್ಚಿನ ಕಳಕಳಿಯಿಂದ,
ಓಕೆ
ಮಾನವೀಯತೆಯ ದೃಷ್ಟಿಯಿಂದ ಅವ್ರ ಬಗ್ಗೆ ನಾವು ಕೆಲಸವನ್ನು ಮಾಡಿದಾಗ, ಅದರ ಬಗ್ಗೆ ಚರ್ಚೆ ಮಾಡಿ ನಿರ್ಣಯಗಳನ್ನು ತೆಗೆದುಕೊಂಡಾಗ ಈ ಸದನಕ್ಕೆ ಹೆಚ್ಚು ಗೌರವ ಬರ್ತದೆ. ಆ ದಶೆಯಲ್ಲಿ ತಾವು ಉತ್ತಮವಾಗಿ ಪ್ರಾರಂಭ ಮಾಡಿದ್ದೀರಿ. ಮತ್ತು ಅಲ್ಲ, ಒಂದೇ ನಿಮಿಷ, ನಮ್ಮ ಕೃಷ್ಣ ಬೈರೇಗೌಡರು ಮಾತೊಳಗೆ ಹೇಳಿದರು, ವ್ಯಕ್ತಿಗೆ ನಾವು ಭಾಳ ಗೌರವ ಕೊಡ್ತೀವಿ ಅವನ ವೃತ್ತಿಗಲ್ಲಂತ, ಕಸುಬಿಗೆ ಅಲ್ಲ ಅಲ್ಲ ಕಸುಬಿಗೆ ಕಸುಬು ಕೊಡಲ್ಲ ಅಂದ್ರೆ ನೀವು ಬಾಯಿ ತಪ್ಪು ಬಂದಿರ್ಬೋದು. ನಾನು I know that you will not mean it. ಆ ಕಸುಬಿಗೆ ಕಸುಬಿಗೆ ಗೌರವ ಕೊಡೋದು ಡಿಗ್ನಿಟಿ ಆಫ್ ಲೇಬರ್, ಕಸುಬಿಗೆ ಗೌರವ ಕೊಡುವಂಥದ್ದು ಬಹಳ ಮುಖ್ಯ, ವ್ಯಕ್ತಿ ಅಲ್ಲ. ಒಬ್ಬ ವ್ಯಕ್ತಿ ನಿನ್ನೆ ಮೊನ್ನೆ ಕ್ಲರ್ಕ್ ಇದ್ದವನು ನಾಳೆ I A S officer ಆಗಿದ್ದಾರೆ, I P S officers ಆಗಿದ್ದಾರೆ ಎಕ್ಸಾಮ್ ಬರೆದು. ಆದ್ದರಿಂದ ಆ ವೃತ್ತಿ ಕೂಡ ಬಹಳ ಗೌರವತ್ವವಾಗಿ ಕಾಣಬೇಕು. ಇವತ್ತು ಅವರು ಮಾಡುವಂಥ ವೃತ್ತಿ ನನ್ನ ಪ್ರಕಾರ, ನಾವು ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನಾನು ನೀವು ಪೌರ ಕಾರ್ಮಿಕರನ್ನೋದನ್ನು ತೆಗಿಬೇಕು, ಅವರು ಪೌರ ನೌಕರದಾರರು, they are equal to government servants. ಆ ಭಾವನೆ ಬಂದಾಗಲೇ ಅವ್ರಿಗೆ ನಾವು ಯೋಗ್ಯವಾದಂಥ ಸವಲತ್ತುಗಳನ್ನು ಕೊಡೋಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ಈ ಪ್ರಕ್ರಿಯೆ ತಾವೇನು ಇಲ್ಲಿ ಖರ್ಚು ಮಾಡಿದಿರಿ, ಒಬ್ಬ ಸ್ಪೀಕರ್ ಆಗಿ ನೀವು ಸರ್ಕಾರಕ್ಕೆ ಅಲ್ಲಿಂದ ಆಜ್ಞೆ ಕೊಡೋದು ಬೇರೆ, ಆದರೆ ಸರ್ಕಾರಕ್ಕೆ ಸೂಕ್ಷ್ಮವಾಗಿ ಇಲ್ಲಿದೆ ನೋಡಿ ಈ ಸಮಾಜವನ್ನು ನೀವು ನೋಡಿ ಅಂತ ಏನು ನೀವು ಮಾಡಿದಿರಿ, ಅತ್ಯಂತ ಶ್ಲಾಘನೀಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.